ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸಂಗಡ ವಿದ್ಯಾವಾಚಸ್ಪತಿ ವಿದ್ವಾನ್ ಉಮಾಕಾಂತ್ ಭಟ್ ಕೆರೆಕೈಯವರು ಇದ್ದಾರೆ. ಅವರು ಪ್ರಾಚೀನ ನ್ಯಾಯಶಾಸ್ತ್ರ, ಆಧುನಿಕ ಶಾಸ್ತ್ರಗಳು, ಸಂಸ್ಕೃತ ಕಾವ್ಯ, ಕನ್ನಡ ಸಾಹಿತ್ಯ, ಇಂಗ್ಲೀಷದ ಅಧ್ಯಯನ, ಹೀಗೆ ಎಲ್ಲ ರೀತಿ ಕಾವ್ಯಶಾಸ್ತ್ರಗಳ ಒಡನಾಟದಲ್ಲಿಯೇ ಬೆಳೆದು ಬಂದವರು. ಅದರ ಸಂಗಡ ತಾಳಮದ್ದಲೆಯ ಅರ್ಥಧಾರಿಯಾಗಿ ಅವರು ಇಡೀ ನಾಡಿಗೆ ಪರಿಚಿತರಾದವರು. ಅಂಥವರನ್ನು ಮಾತಾಡಿಸುವಂಥ ಅವಕಾಶ ಇದು. ಈ ಶಾಸ್ತ್ರಗಳ ಅಧ್ಯಯನದಲ್ಲಿಯೇ ನೀವು ಕಳೆದವರು, ನಿಮ್ಮನ್ನು ತೊಡಗಿಸಿಕೊಂಡವರು. ಕಾವ್ಯದ, ಅದರಲ್ಲೂ ತುಂಬ ಜನಪದಕ್ಕೆ ಹತ್ತಿರವಾದ ರೀತಿಯ ಕಾವ್ಯ ಅನ್ನಿಸಿಕೊಂಡ ಯಕ್ಷಗಾನದಲ್ಲಿ ಹೊಸ ಅರ್ಥವನ್ನು ಹುಡುಕಬೇಕು ಅನ್ನುವ ಆಸಕ್ತಿ ಹೇಗೆ ಬಂತು?
ನಮಸ್ಕಾರ. ಪ್ರಶ್ನೆ ತುಂಬ ಕುತೂಹಲಕರವಾಗಿದೆ. ಅಂದರೆ ನಾವು ಇಟ್ಟ ಹೆಜ್ಜೆಗಳನ್ನು ಮತ್ತೊಮ್ಮೆ ನೋಡುವ ಒಂದು ಅವಕಾಶವನ್ನು ನೀವು ಮಾಡಿದ್ದೀರಿ. ಈಗ ಶಾಸ್ತ್ರವ್ಯಾಸಂಗವಾಗಲಿ, ಕಾವ್ಯಗಳ ಅಧ್ಯಯನವಾಗಲಿ, ಜೊತೆಗೆ ಯಕ್ಷಗಾನದ ಅರ್ಥಗಾರಿಕೆಯ ಅಭ್ಯಾಸವಾಗಲಿ, ಇವೆಲ್ಲ ಅಕ್ಕಪಕ್ಕದಲ್ಲಿ ಬಂದವು. ಒಂದಕ್ಕೊಂದು ಪ್ರೇರಕ ಪ್ರಚೋದಕ ಏನೂ ಆಗಿರಲಿಲ್ಲ. ಓದೋದಕ್ಕೆ ನಾನು ಮೈಸೂರಿಗೆ ಹೋದಾಗ ಶಾಸ್ತ್ರಾಧ್ಯಯನವನ್ನು ಮಾಡೋದಕ್ಕೆ ಸೇರಿಕೊಂಡೆ. ಸಂಸ್ಕೃತದ ಬಗ್ಗೆ ನನಗೆ ಬಹಳ ತೀವ್ರವಾದ ಆಸಕ್ತಿ ಇತ್ತು. ಸಂಸ್ಕೃತ ಭಾಷೆಯನ್ನು, ಸಂಸ್ಕೃತ ಭಾಷಾ ನಿಬದ್ಧವಾದ ಶಾಸ್ತ್ರಗಳನ್ನು ಅಧ್ಯಯನ ಮಾಡೋದಕ್ಕೆ ನನಗೆ ಉತ್ತಮ ಪಂಡಿತರಾದ ಗುರುಗಳೆಲ್ಲ ಸಿಕ್ಕಿದರು. ಅವರ ಮಾರ್ಗದರ್ಶನದಲ್ಲಿ ತೊಡಗಿದೆ. ಯಕ್ಷಗಾನ ಅರ್ಥಗಾರಿಕೆ ನನಗೆ ಒಂದು ದೃಷ್ಟಿಯಿಂದ ನಮ್ಮ ತಂದೆಯವರಿಂದ ಬಂತು. ಅವರು ಒಂದು ಪಾತ್ರದ ತಾದಾತ್ಮ್ಯದಿಂದ ಬಹಳ ಚೆನ್ನಾಗಿ ಅರ್ಥ ಹೇಳ್ತಿದ್ರು. ಆ ಹವ್ಯಾಸ, ಅಭಿರುಚಿ ನನಗೂ ಬೆಳಿಬೇಕು ಅಂತ ಅವ್ರ ಮನಸ್ಸಿನಲ್ಲಿತ್ತು. ಆದ್ದರಿಂದಲೇ ಎಲ್ಲ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಿದ್ರು. ಮತ್ತು ನಾನು ಅರ್ಥಧಾರಿ ಆಗಬೇಕು ಅಂತ ಕನಸು ಕಂಡವರೇ ಅವರು. ನಾನು ಕೇವಲ ಅದಕ್ಕೆ ಅನುಕೂಲ ಮಾತ್ರ ಆದೆ ಅಷ್ಟೇ. ಆ ದೃಷ್ಟಿಯಿಂದ ಅರ್ಥಗಾರಿಕೆ ನನಗೆ ನನ್ನ ಕಾರ್ಯಕ್ಷೇತ್ರ ಆಯಿತು. ಆದರೆ ನನಗನಿಸ್ತದೆ, ಜನಪದ ಮತ್ತು ಜನಪರ ಎರಡು ಬಹಳ ದೂರ ಅಲ್ಲ ಅಂತ. ಜನಪದ ಅಂತ ಇವತ್ತು ನಾವು ಒಂದು ವಿಭಾಗ ಮಾಡಿಕೊಂಡಿದ್ದೇವಲ್ಲ, ಅದರೊಳಗೂ ಶಾಸ್ತ್ರ ಇದೆ, ಶಾಸ್ತ್ರದಲ್ಲೂ ಜನಪದ ಇದೆ. ಯಾಕೆಂದರೆ ಇವೆರಡೂ ಜನಪರ ಆದರೆ ಮಾತ್ರ ಉಳಿಯೋದು. ಆದ್ದರಿಂದ ಜನಪರ ಆಗುವುದಕ್ಕೆ ನಾವು ಈ ಕಲೆಯನ್ನು ಶಾಸ್ತ್ರವನ್ನು ಬೆಳೆಸಬೇಕಾಗಿದೆ. ಅದರ ಪರಿಚಯವನ್ನು ಜನರಲ್ಲಿ ಆಗಾಗ ಕೊಡ್ತಾ ಮುಂದುವರಿಬೇಕಾಗಿದೆ. ಇನ್ನು ಅರ್ಥಗಾರಿಕೆ ಅಂತ ಬಂದಾಗ ಪಾತ್ರ ನಿರ್ವಹಣ ಅಂತ ಹೇಳ್ತೇವೆ, ಭೂಮಿಕಾ ನಿರ್ವಹಣ ಅಂತ ಬೇರೆ ಬೇರೆ ಶಬ್ದಗಳಿಂದ ನಾವು ಅದನ್ನು ಗುರುತಿಸ್ತೇವೆ. ಈಗ ನಾವು ವ್ಯಕ್ತಿಗಳಾಗಿದ್ದೇವೆ ಹೊರತು ಪಾತ್ರಗಳಾಗಿಲ್ಲ. ಪಾತ್ರ ಎನ್ನುವುದಕ್ಕೆ ನಮ್ಮ ಗುರುಗಳು ಬಹಳ ಒಳ್ಳೆಯ ವಿವರಣೆಯನ್ನು ಕೊಡ್ತಿದ್ರು. ಯಾವುದೇ ಒಂದು ವಸ್ತು, ಒಂದು ವಿಷಯ, ಒಂದು ಅನುಭವವನ್ನು ಇಟ್ಟಾಗ ಅದನ್ನು ಉಳಿಸಿಕೊಳ್ಳುವ ಒಂದು ಯೋಗ್ಯತೆ, ಅದೇ ಪಾತ್ರತ್ವ.
ಯಾವುದು ತನ್ನೊಳಗಿದೆಯೋ ಅದನ್ನು ಉಳಿಸ್ಕೊಳ್ಬೇಕು ಅಂತ. ಅಂತಹ ಒಂದು ಪಾತ್ರತ್ವವನ್ನು ನಾವು ಪುರಾಣಗಳಿಂದ, ಇತಿಹಾಸಗಳಿಂದ, ಕಾವ್ಯಗಳಿಂದ ಆಯ್ಕೆ ಮಾಡ್ತಾ ಮಾಡ್ತಾ ನಮ್ಮ ಭಾವವನ್ನು, ಅನುಭವವನ್ನು ಅಲ್ಲಿ ಹಾಳಾಗದೇ ಇದ್ದ ಹಾಗೆ, ಅದು ಉಜ್ವಲವಾಗಿ ಉಳಿಯುವ ಹಾಗೆ ನಮ್ಮಲ್ಲಿ ಒಂದು ಅಂತಹ ಅರ್ಹತೆಯನ್ನು ಪಡೆಯೋದು. ಆದ್ದರಿಂದ ಈ ಅರ್ಹತೆಯ ಜೊತೆಗೆ ನಾವು ಮಾಡುವ ಅರ್ಥಗಳಿದೆಯಲ್ಲ, ಮಾಡುವ ಅರ್ಥ ಅಂತ ಹೇಳಿದ್ದು ಯಾಕೆಂದರೆ ಆಗುವ ಅರ್ಥ ಬೇರೆ, ಪ್ರಯತ್ನಪೂರ್ವಕವಾಗಿ ರಚನೆ ಮಾಡುವ ಅರ್ಥಗಳಿದೆಯಲ್ಲ ಅದು ಕಾವ್ಯಾರ್ಥವೇ ಆಗಿರುತ್ತೆ, ಅದು ಪುರುಷಾರ್ಥವೂ ಆಗ್ತದೆ. ಆದ್ದರಿಂದ ಅರ್ಥಗಾರಿಕೆ ನನಗೆ ಕೊಡುವ ಪ್ರೇರಣೆ ಏನು ಅಂತಂದರೆ, ಮೊದಲು ಪದ, ಪದದಿಂದ ಪದಾರ್ಥ, ಆಮೇಲೆ ವಾಕ್ಯಾರ್ಥ, ಅದನ್ನೇ ಮುಂದುವರಿಸಿದರೆ ಅದು ಪುರುಷಾರ್ಥ ಆಗಬೇಕು. ಆಗಲೇ ಕಲೆಯೇ ಶಾಸ್ತ್ರವಾಗ್ತದೆ, ಶಾಸ್ತ್ರವೂ ಕಲೆಯಾಗ್ತದೆ. ಇದು ನನ್ನ ಪ್ರಯೋಗ ಕ್ಷೇತ್ರ ಅಂತ ನಾನು ಅಂದ್ಕೊಂಡಿದ್ದೇನೆ.
ವೇದಗಳಿದ್ದರೂ ಕೂಡ ವೇದಗಳಲ್ಲಿ ಹೇಳಿದ್ದನ್ನು ಎಲ್ಲ ಜನರಿಗೆ ತಲುಪಿಸುವ ಸಲುವಾಗಿ ಮಹಾಭಾರತ, ರಾಮಾಯಣಗಳು ಬಂದವು, ಪುರಾಣಗಳು ಬಂದವು ಅಂತ ಕೇಳ್ತೇವೆ. ಹಾಗೆ ಲೋಕಶಿಕ್ಷಣದ ಭಾಗವಾಗಿ ತಾಳಮದ್ದಲೆ ದುಡಿಯುತ್ತಾ
ದುಡಿಬೇಕಾಗಿತ್ತು, ದುಡಿದಿದೆ. ಆದರೆ ಪೂರ್ಣ ಪ್ರಮಾಣದಲ್ಲಿ ಅದು ದುಡಿಯಲಿಲ್ಲ. ದುಡಿಯುವುದಕ್ಕೂ ದುಡಿಯದೇ ಇರುವುದಕ್ಕೂ ತಾಳಮದ್ದಲೆಯ ಸ್ವರೂಪ ಕಾರಣ ಅಲ್ಲ. ತಾಳಮದ್ದಲೆಯನ್ನು ತಮ್ಮ ಕಾರ್ಯಕ್ಷೇತ್ರ ಮಾಡಿಕೊಂಡ ಕಲಾವಿದರು ಕಾರಣ ಅಂತ ನನಗನ್ನಿಸ್ತದೆ. ಅವರು ಸಾಕಷ್ಟು ಪೂರ್ವ ಸಿದ್ಧತೆ ಮಾಡಿಕೊಂಡ್ರೆ ಅವರ ಸಾಧನೆಯ ಪಥ ಬಹಳ ಶುದ್ಧವಾಗಿರುತ್ತದೆ, ಪ್ರಬಲವಾಗಿರುತ್ತದೆ. ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳದೇ ಇದ್ದರೆ ಅವರಿಗೆ ಲಕ್ಷ್ಯ, ಗುರಿ ಇರೋದಿಲ್ಲ. ಅವತ್ತವತ್ತಿನ ಸಂದರ್ಭವನ್ನು ನಿಭಾಯಿಸೋದು ಮಾತ್ರ ಗುರಿ ಆಗ್ತದೆ. ಆಗ ಕಾವ್ಯ ಹಿಂದಾಗ್ತದೆ, ಅವರ ಪ್ರದರ್ಶನ ಮಾತ್ರ ಮುಂದಾಗ್ತದೆ. ಈಗ ನೋಡಿ, ಒಂದು ರಾಮಾಯಣದ ನಿಜವಾದ ತಾತ್ಪರ್ಯವನ್ನು, ವಾಲ್ಮೀಕಿಯ ತಾತ್ಪರ್ಯವನ್ನು ರಾಮನ ಮೂಲಕ ವ್ಯಕ್ತಪಡಿಸಬೇಕು ಅಂತ ಒಬ್ಬ ಹೊರಟ್ರೆ ಅವನಿಗೆ ಒಂದು ಆಯುಷ್ಯ ಸಾಲೋದಿಲ್ಲ ಅಂತ ನನಗನ್ನಿಸ್ತದೆ. ಯಾವುದೋ ಒಂದು ಹತ್ತಾರು ಪ್ರಸಂಗ ನಿರ್ವಹಣೆ ಮಾಡಿದರೆ ಅವನು ರಾಮನ ಪಾತ್ರ ಆದ ಅಂತ ಕಾಣುತ್ತೆ, ಅಲ್ಲ, ರಾಮನ ಪಾತ್ರತ್ವ ಅವನಿಗೆ ಬಂದಿರೋದಿಲ್ಲ. ಅವನು ನಿಜವಾಗಿ ತನ್ನ ಪುರುಷಾಯುಷ್ಯವನ್ನು ಅದಕ್ಕೆ ಸಿದ್ಧಪಡಿಸ್ಕೊಳ್ಬೇಕು. ಅಂತಹ ಸಿದ್ಧತೆ ಇಲ್ಲದೆ ಇರೋದ್ರಿಂದ ಇಡೀ ಸಮಾಜಕ್ಕೆ ಉಪಕಾರ ಮಾಡಬೇಕಾದ ತಾಳಮದ್ದಲೆ ಕೆಲವರನ್ನು ಮಾತ್ರ ತಲುಪ್ತಾ ಕೆಲವರಿಗೆ ಮಾತ್ರ ಉಪಯೋಗಕ್ಕೆ ಸಿಗ್ತಾ ಇದೆ. ಆದ್ದರಿಂದ ಅದು ಕಲಾವಿದರ ಪರಿಶ್ರಮವನ್ನು ಹೆಚ್ಚು ಅಪೇಕ್ಷೆ ಪಡುತ್ತದೆ ಅಂತ ನನಗನ್ನಿಸ್ತದೆ.
ಸಮಾಜ ಬಹಳ ಪ್ರೀತಿಯಿಂದ ಈ ಕಲೆಯನ್ನು ಅಪ್ಪಿಕೊಂಡಿದೆ. ತೀರಾ ಇತ್ತೀಚಿನವರೆಗೂ ಕೂಡ ಮಲೆನಾಡಿನ ಕರಾವಳಿಯ ಭಾಗದಲ್ಲಿ ಎಲ್ಲ ಸಮಾಜದ ಎಲ್ಲರಿಗೂ ಒಂದೆರಡಾದರೂ ಪ್ರಸಂಗದ ಪದ್ಯಗಳು ಬರ್ತಾ ಇದ್ವು, ಅವರ ಬಾಯಿಯಿಂದ ಬರ್ತಾ ಇತ್ತು, ಅವರು ನೋಡ್ತಾ ಇದ್ರು, ಕೇಳ್ತಾ ಇದ್ರು.
ಈ ರೀತಿ ಅದರಲ್ಲಿ ಅಷ್ಟು ತಾದಾತ್ಮ್ಯವನ್ನು ಇಟ್ಟುಕೊಂಡಂತಹ ಸಮಾಜಕ್ಕೆ ರಾಮಾಯಣವನ್ನು, ಮಹಾಭಾರತವನ್ನು ತಲುಪಿಸಬೇಕು ಅಂತಂದರೆ ಆ ಕಾವ್ಯದ ಪ್ರಬಂಧ ಧ್ವನಿಗೆ ಹೊಂದುವ ಹಾಗೆ ಪ್ರತಿ ಪಾತ್ರವನ್ನು ನಾನು ನಿರ್ವಹಿಸಬೇಕು ಅಂದರೆ ಏನು ಸಿದ್ಧತೆ ಬೇಕು?
ಅಂದರೆ ಇದು ಬಹಳ ಒಂದು ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕಾದ ಪ್ರಶ್ನೆಯನ್ನು ನೀವು ಎತ್ತಿದ್ದೀರಿ. ಈಗ ಏನಾಗ್ತದೆ ಅಂದರೆ, ಪ್ರಬಂಧ ಧ್ವನಿ ಅಂತ ಬಂದಾಗ ಅದು ಕಾವ್ಯವನ್ನು ಜೀವನವನ್ನೂ ಒಳಗೊಳ್ಳುವ ಒಂದು ವಿಷಯ ಆಗ್ತದೆ. ಅದು ನಾವು ಕೇವಲ ಆಸ್ವಾದಕ್ಕೆ ಮಾತ್ರ ಕಾವ್ಯವನ್ನು ಬಳಸ್ತಾ ಇದ್ದದ್ದಲ್ಲ, ಅದೊಂದು ಪ್ರಬಂಧ, ವ್ಯವಸ್ಥಿತವಾದ ರಚನೆ ಅಂತ ಇಟ್ಕೊಂಡ್ರೆ ಅಲ್ಲಿ ಯಾವುದನ್ನು ರಚನೆ ಮಾಡಿದ್ದೇವೆ ಅಂತ ನೋಡಬೇಕು. ಕವಿ ತನ್ನ ಅನುಭವಗಳ ಜೊತೆಗೆ ಲೋಕದ ಅನುಭವವನ್ನು ಬೆಸೆಯುತ್ತಾ ಎಲ್ಲರ ಅನುಭವಗಳು ಆಸ್ವಾದ ಯೋಗ್ಯವಾಗಬೇಕು ಎನ್ನುವ ವಿಧಾನದ ರಚನೆ ಮಾಡ್ತಾನೆ. ಅದು ಪ್ರಬಂಧ, ಪ್ರಕೃಷ್ಟವಾದ ಬಂಧ. ಈ ಪ್ರಬಂಧದ ಒಂದು ಆಶಯವನ್ನು ಹಿಡಿದು ನಾವು ಕಲೆಯ ಎಲ್ಲ ಪ್ರಕಾರಗಳನ್ನು ನಾವು ಬೆಳೆಸ್ತಾ ಬೆಳಗಿಸ್ತಾ ಮುಂದುವರಿಯುವಾಗ ನಮಗೆ ಅಂಥ ಒಂದು ವಿಶಿಷ್ಟವಾದ ಹೊಣೆಗಾರಿಕೆ ಇರ್ತದೆ. ಅದಕ್ಕೆ ಸಾಕಷ್ಟು ಒಂದು ಸಮಯವನ್ನು ಕೊಡಬೇಕು, ಅಂದರೆ ಅದು ವ್ಯವಧಾನ. ಸಾಕಷ್ಟು ಪ್ರಮಾಣದ ನಾವು ಏಕಾಗ್ರತೆಯನ್ನು ವಿನಿಯೋಗಿಸಬೇಕಾಗ್ತದೆ, ಅದು ಅವಧಾನ. ಆದ್ದರಿಂದ ಕಲಾವಿದರ ಸಮುದಾಯ ಇಂತಹ ಒಂದು ಅವಧಾನವನ್ನು ವ್ಯವಧಾನವನ್ನು ಕೊಟ್ಟಾಗ ಮಾತ್ರ ಯಾವುದೇ ಒಂದು ಪ್ರಕಾರ ಯಶಸ್ವಿಯಾಗಿ ತನ್ನ ಕಾರ್ಯವನ್ನು ನಿರ್ವಾಹ ಮಾಡ್ತದೆ. ಒಂದು ಕಾಲದಲ್ಲಿ ಈ ಕೆಲಸವನ್ನು ಗಮಕ ವಾಚನ ಮಾಡಿತ್ತು. ಆವಾಗ ಕಾವ್ಯವನ್ನು ಹಾಡೋದು, ಅದರ ಜೊತೆಗೆ ವ್ಯಾಖ್ಯಾನ ಮಾಡೋದು. ನೋಡಿದರೆ ಸರಳವಾದ ವಿಧಾನ, ಆದರೆ ಸಂಗೀತ ಮತ್ತು ಸಾಹಿತ್ಯ ಎರಡೂ ಜೊತೆ ಜೊತೆಯಾಗಿ ಭಾವ ಪರಿಷ್ಕಾರವನ್ನು ಮಾಡ್ತಿತ್ತು. ಹಿಂದಿನ ಸಮಾಜದಲ್ಲಿ ಈಗಿನಷ್ಟು ವಿಕ್ಷೇಪಗಳಿರಲಿಲ್ಲ. ಇರುವ ಎಲ್ಲ ಸಮಯವನ್ನು ಒಂದು ಪ್ರಕಾರಕ್ಕೆ ಕೊಡ್ತಿದ್ರು. ಈಗ ನೀವು ಹೇಳಿದ ಅನುಭವ ಇದೆ. ನಮ್ಮ ಹಳಬರಿಗೆ ಅನೇಕ ಯಕ್ಷಗಾನ ಪದ್ಯಗಳು ಕಂಠಸ್ಥವಾಗಿದ್ದವು. ಕಾರಣ ಅವರು ಬೇರೆ ಕಂಠಪಾಠ ಮಾಡಲಿಕ್ಕೆ ಬೇರೆ ವಿಷಯ ಇರಲಿಲ್ಲ, ಅದನ್ನೇ ಮಾಡಬೇಕಿತ್ತು. ಮತ್ತು ರಾಮಾಯಣ ಮಹಾಭಾರತಗಳಲ್ಲಿ ಬದುಕುತ್ತಾ ಇದ್ದ ಕಾಲ ಅದು. ಈಗ ಹಾಗಲ್ಲ, ಬದುಕಿನಲ್ಲಿ ರಾಮಾಯಣ ಮಹಾಭಾರತಗಳು ಇವೆ ಅಂತ ಗೊತ್ತಾಗ್ತದೆ ಅಷ್ಟೇ. ಯಾರೂ ರಾಮಾಯಣವನ್ನು ಬದುಕ್ತಾ ಇಲ್ಲ, ಮಹಾಭಾರತವನ್ನು ಬದುಕ್ತಾ ಇಲ್ಲ. ಹಿಂದಾಗಲ್ಲ, ರಾಮನ ಹಾಗೆ ಬದುಕಬೇಕು, ಲಕ್ಷ್ಮಣನ ಹಾಗೆ ಅಣ್ಣನನ್ನು ಪ್ರೀತಿಸಬೇಕು, ಇಂತಹ ಭಾವಗಳೇ ಇರ್ತಿದ್ವು. ಆದ್ದರಿಂದ ಆ ಕಾಲದ ಕಲಾ ಪ್ರಕಾರಗಳಲ್ಲಿ ಭಾವ ಬಹಳ ಪ್ರಬಲವಾಗಿತ್ತು. ಈ ಭಾವವನ್ನು ಬಲಿಷ್ಠವಾಗಿ ನಿಲ್ಲಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬುದ್ಧಿಯ ಪರಿಷ್ಕಾರ ಇರ್ತಿತ್ತು. ಈಗ ಹಾಗಲ್ಲ. ಈಗ ನಮ್ಮ ಜೀವನ ವಿಧಾನ ಬದಲಾಗಿದೆ. ಕುಟುಂಬದಲ್ಲಿಯೇ ಸಮಾಜದಲ್ಲಿಯೇ ಭಾವಗಳು ಬತ್ತಿ ಹೋಗ್ತಾ ಇರೋದ್ರಿಂದ ಆ ಸ್ಥಾನವನ್ನು ಬುದ್ಧಿಯ ವಿಕಾಸ ಆಕ್ರಮಣ ಮಾಡ್ತಾ ಇದೆ. ಇಂಥ ಕಾಲದಲ್ಲಿ ಕಲೆಗಿಂತ ತಂತ್ರಗಾರಿಕೆ ಹೆಚ್ಚು ಬೆಳೀತದೆ. ನೀವು ಯಾವುದೇ ವಿಭಾಗ ನೋಡಿ, ಹಿಮ್ಮೇಳದ ಹಾಡುಗಾರಿಕೆಯಲ್ಲಿರಲಿ, ವಾದನ ಕ್ರಮದಲ್ಲಿರಲಿ, ಮುಮ್ಮೇಳದ ಒಂದು ವೇಷ ನಿರ್ವಹಣೆಯಲ್ಲಿರಲಿ ಅಥವಾ ಅರ್ಥಗಾರಿಕೆಯಲ್ಲಿರಲಿ, ಎಲ್ಲ ಕಡೆಗೂ ತಂತ್ರ ಮೆರೀತಾ ಇದೆ. ಈಗ ತಂತ್ರ ಮೆರೆಯೋದಕ್ಕೆ ಕಾರಣ ಏನು ಅಂದರೆ, ನಾವು ಭಾವಪ್ರಪಂಚದಿಂದ ಅಷ್ಟಷ್ಟು ಹಿಂದಕ್ಕೆ ಬಿದ್ದಿದ್ದೇವೆ. ಆದ್ದರಿಂದ ಇವತ್ತು ಕಲಾ ಪ್ರದರ್ಶನದ ಧಾಟಿ ಬದಲಾಗಿದೆ, ದಾರಿ ಭಿನ್ನವಾಗಿದೆ.
ಈಗ ಯಾರೇ ಆದರೂ ಭಾಗವತ ಹಾಡೋದು ಅವನು ಭಾವದಲ್ಲಿ ಹಾಡಬೇಕು ಎಲ್ಲ ಹಾಡುಗಳನ್ನು ಅಂತ ನಿರೀಕ್ಷೆ ಮಾಡ್ತಾರೆ. ಆದರೆ ಅರ್ಥಧಾರಿ ವೈಚಾರಿಕನಾಗಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಕಥೆ ಜೀವದ್ದು, ಭಾವದ್ದು, ಹಾಡು ಕೂಡ ಭಾವದ್ದು. ಅರ್ಥ ಮಾತ್ರ ವೈಚಾರಿಕತೆಗೆ ಹೋಗಬೇಕು ಅಂದಾಗ ಅದು ತಪ್ಪು ಅನಿಸೋದಿಲ್ಲ. ಆದರೆ ಆ ವೈಚಾರಿಕತೆ ಭಾವವನ್ನು ತುಳಿಯದಂತೆ ಮಾಡೋದು ಹೇಗೆ?
ಇದಕ್ಕೆ ಒಂದು ದೃಷ್ಟಾಂತವನ್ನು ಇಟ್ಕೊಂಡ್ರೆ ಈಗ ನಿಮ್ಮ ಪ್ರಶ್ನೆಯನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡ ಹಾಗಾಗ್ತದೆ. ಜೊತೆಗೆ ಅದಕ್ಕೆ ಸರಿಯಾದ ಒಂದು ಉತ್ತರವನ್ನು ಹುಡುಕಬಹುದು. ಈಗ ನಮಗೊಂದು ಆವರಣ ಬೇಕಾಗಿದೆ. ದೇಹದ ಒಳಗೆ ಹರಿಯುತ್ತಿರುವ ರಕ್ತ ಮತ್ತು ಧಮನಿ ಇವುಗಳನ್ನು ರಕ್ಷಣೆ ಮಾಡೋದಕ್ಕೊಂದು ಆವರಣ ಬೇಕು. ಪ್ರಥಮ ಆವರಣ ಯಾವುದು ಅಂದರೆ ಚರ್ಮ. ನೀವು ಚರ್ಮವನ್ನು ಮುಟ್ಟಿ ನೋಡಿ, ಎಲ್ಲಿಯವರೆಗೆ ಒಳಗೆ ಜೀವ ಇರುತ್ತೋ ಅಲ್ಲಿಯವರೆಗೆ ಚರ್ಮಕ್ಕೂ ಜೀವ ಇರುತ್ತೆ. ಒಳಗೆ ಜೀವ ಹೋದ ಮೇಲೆ ಚರ್ಮಕ್ಕೆ ಜೀವ ಇರೋದಿಲ್ಲ. ಪ್ರಥಮಾವರಣ ಚರ್ಮ ಆದರೆ ಅದರ ಮೇಲಿನ ಮುಂದೆ ಮುಂದಿನ ಆವರಣಗಳು ಯಾವುದು ಅಂತಂದರೆ ಅದರ ಮೇಲೆ ನಾವೊಂದು ಬಟ್ಟೆ ಹಾಕ್ಕೊಳ್ತೇವೆ. ಪಂಚೆ ಉಟ್ಟರೆ ಪಂಚೆ ಅದು ಎರಡನೇ ಆವರಣ. ಚರ್ಮಕ್ಕೆ ಜೀವ ಇದೆ ಅಂತ ಅದರ ಮೇಲಿರುವ ಬಟ್ಟೆಗೆ ಜೀವ ಇರುತ್ತಾ? ಜೀವ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಈಗ ಉದಾಹರಣೆಗೆ ಬಹಳ ಚೆನ್ನಾಗಿ ಹೇಳಿದ್ರಿ ನೀವು. ಇದು ಜೀವಕ್ಕೆ ಸಂಬಂಧಪಟ್ಟಿದ್ದು, ಜೀವನ ಸಂಬಲವೇ ಭಾವ. ಈ ಭಾವವನ್ನು ಪರಿಷ್ಕಾರ ಮಾಡಿ ಅದನ್ನು ಸ್ವಾದದ ಯೋಗ್ಯವಾಗಿ ನಿರ್ಮಾಣ ಮಾಡೋದಕ್ಕೆ ಕಲೆ ಇರೋದು ಅಂತಾದರೆ ಅದು ಚರ್ಮದ ಹಾಗೆ. ಜೀವ ಎಲ್ಲಿವರೆಗಿರುತ್ತೋ ಅಲ್ಲಿವರೆಗೆ ಭಾವವೂ ಬದುಕಿರುತ್ತೆ. ಅದನ್ನು ಅರ್ಥ ವಿಸ್ತಾರ ಅಂತ ಮಾಡುವುದಕ್ಕೆ ತೊಡಗಿದರೆ ಬಹಳ ಸುಂದರವಾದ ಬಟ್ಟೆ ತೊಟ್ಟ ಹಾಗೆ ಅದು. ಆದರೆ ಚರ್ಮಕ್ಕಿರುವ ಜೀವ ಬಟ್ಟೆಗಿರುತ್ತೆ ಅಂತ ಹೇಳೋಕೆ ಬರೋಲ್ಲ. ಆದರೆ ಒಂದು ಅಂಶ ಇದೆ, ಗಮನಿಸಬೇಕು. ಚರ್ಮಕ್ಕಿರುವ ಜೀವ ಚೈತನ್ಯವನ್ನು ಬಟ್ಟೆಗೂ ಕೊಡಬಹುದು. ಆ ಬಟ್ಟೆ ಅದು ಚರ್ಮದ ಹಾಗೆ ಬರಬೇಕು. ಕಲೆಯ ಯಶಸ್ಸಿರೋದು ಅಲ್ಲಿ. ಅರ್ಥಧಾರಿಗಳು ಆ ವಿಷಯದಲ್ಲಿ ಹೆಚ್ಚು ಪರಿಶ್ರಮ ಪಡಬೇಕಾಗತ್ತೆ.
ಈಗ ಬೆಳತನಕ ತಾಳಮದ್ದಲೆ ಮಾಡ್ತಾ ಇದ್ದಾಗ 8 ತಾಸು 9 ತಾಸುಗಳ ಅವಧಿ ಇತ್ತು. ಇವತ್ತಿನ ಕಾಲದ ಅನಿವಾರ್ಯತೆ ಮತ್ತು ಅನೇಕ ಬಾರಿ ಹೇಳ್ತಾರೆ ಕಲಾವಿದರ ಸಾಮರ್ಥ್ಯದ ಮಿತಿ, ಇವೆರಡೂ ಕಾರಣದಿಂದ ಅದು 3 ತಾಸಿನ ಅವಧಿಗೆ, 2 ತಾಸಿನ ಅವಧಿಗೆ ಬಂದಿದೆ. ಹಾಗೆ ಮಾಡುವಾಗ ಒಂದು ಕಥೆಯ ರಂಗ ಸಂಪಾದನೆ ಬಹಳ ಮುಖ್ಯ ಆಗ್ತದೆ. 200-300 ಪದ್ಯಗಳ ಪ್ರಸಂಗವನ್ನು ರಾತ್ರಿ ಇಡೀ ಮಾಡಿದರೂ ಬಳಸಿದ್ದೊಂದು 80 ಪದ್ಯಗಳು. ಈಗ ಒಂದು 15-20 ಪದ್ಯಗಳಿಗೆ ಅದು ಬರಬೇಕು. ಇಂಥ ಸಂದರ್ಭದಲ್ಲಿ ಆ ಭಾವ ವಿಸ್ತಾರಕ್ಕೆ, ಭಾವ ರಸವಾಗುವ ಎತ್ತರಕ್ಕೆ ಒಯ್ಯುವಾಗ ರಂಗ ಸಂಪಾದನೆಯ ದೃಷ್ಟಿಯಿಂದ ಭಾಗವತರಿಗೂ ಕಲಾವಿದರಿಗೂ, ಕಲಾವಿದರ ಮಧ್ಯದ ಸಹೃದಯತೆಗೂ ಏನು ಸಂಬಂಧ?
ಅಲ್ಲ, ಬಹಳ ಸೂಕ್ಷ್ಮವಾದ ಮತ್ತು ಪ್ರಧಾನವಾದ ಸಂಬಂಧ ಇದೆ.
ಮೇಲ್ನೋಟಕ್ಕೆ ನೋಡಿದರೆ ಇದೊಂದು ಆಯ್ಕೆಯ ವಿಷಯ ಅಂತ ಕಾಣ್ತದೆ. ಈಗ ಕಾಲಾವಧಿಯನ್ನು ನಾವು ಸಂಕ್ಷೇಪ ಮಾಡ್ತಾ ಬಂದ ಹಾಗೆ ನಾವು ಬಳಸಬೇಕಾದ ತಂತ್ರ ಬಹಳ ನಿಖರವಾಗಿ ಪ್ರಖರವಾಗಿರಬೇಕು. ಆದ ಮೊದಲಿದ್ದ ಪರಿಣಾಮವನ್ನೇ ಈಗಲೂ ಸಾಧಿಸ್ಬೋದು. ಈಗ ಹಾಗಲ್ಲ, ನಾವು ಆಯ್ಕೆ ಮಾಡುವುದಕ್ಕೆ ತೊಡಗಿದರೆ ಪರಿಣಾಮವನ್ನು ಆಯ್ಕೆ ಮಾಡಬೇಕು. ಇವತ್ತು ಈ ರಂಗ ಸಂಪಾದನದಲ್ಲಿ ಕಳಚಿ ಹೋಗ್ತಾ ಇರುವ ವಿಭಾಗ ಅದು. ನಾವು ಪರಿಣಾಮವನ್ನು ಇವತ್ತು ಸಂಪಾದನೆ ಮಾಡ್ತಾ ಇಲ್ಲ. ಈಗ ನಮಗಿರುವ ಒಂದು ಅರ್ಧ ಗಂಟೆಯ ಕಾಲಾವಧಿಯಲ್ಲಿ, ಬೇಡ ಒಂದು ಗಂಟೆಯ ಕಾಲಾವಧಿಯಲ್ಲಿ ಯಾವ ಪ್ರಭಾವ ಮಾಡಬೇಕು ಅಂತ ಯಾರೂ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ಎಷ್ಟು ಜನರಿಗೆ ಅವಕಾಶ ಕೊಡಬೇಕು ಅಂತ ಮಾಡ್ತಾ ಇದ್ದಾರೆ. ಬಹುಶಃ ರಂಗ ಸಂಪಾದನದ ದಿಕ್ಕು ದೆಸೆಗಳು ತಪ್ಪಿರೋದೇ ಇಲ್ಲಿ. ನಮಗೆ ಪ್ರಭಾವ ಮುಖ್ಯ ಅಂತ, ಕಲಾತ್ಮಕವಾದ ಪ್ರಭಾವ ಮುಖ್ಯ ಅಂತ ನಾವು ಯೋಚನೆ ಮಾಡಿದರೆ ಅದಕ್ಕೆ ಎಷ್ಟು ಅಗತ್ಯವೋ ಅಷ್ಟೇ ಪಾತ್ರ, ಎಷ್ಟು ಪದ್ಯಗಳು ಬೇಕೋ ಅಷ್ಟೇ ಪದ್ಯಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಅದನ್ನು ಪ್ರದರ್ಶನ ಮಾಡಬಹುದು, ಕಲಾತ್ಮಕವಾಗಿ ಪ್ರಸ್ತುತಿಪಡಿಸಬಹುದು. ಆದ್ದರಿಂದ ಪರಿಣಾಮದ ಆಯ್ಕೆಯ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಅಂತ ನನಗನ್ನಿಸ್ತದೆ. ನಾವು ಹಾಗೆ ಮಾಡಿದಾಗಲೆಲ್ಲ ಪ್ರದರ್ಶನಗಳು ಯಶಸ್ವಿಯಾಗಿವೆ, ಇಲ್ಲದೇ ಇದ್ದರೆ ಯಶಸ್ವಿ ಆಗೋದಿಲ್ಲ. ಮತ್ತು ಇದು ಸಮೂಹ ಕಲೆ ಆದ್ದರಿಂದ ಸಮಷ್ಟಿಯಿಂದ ಯಾರ್ಯಾರಿಗೆ ಎಷ್ಟೆಷ್ಟು ಅವಕಾಶಗಳು ಇರಬೇಕು ಅಂತ. ಪೌರಾಣಿಕ ಪ್ರಸಂಗ ಅಂತ ತಗೊಂಡಾಗ ಪ್ರಸಂಗದಲ್ಲಿ ಪ್ರಸಂಗ ಅದು ಒಂದು ಘಟನೆಯಾಗೂ ಇರುತ್ತೆ, ಪ್ರದರ್ಶನದ ವಸ್ತುವಾಗಿಯೂ ಇರುತ್ತೆ. ನಾವು ಎರಡನ್ನು ಗಮನಿಸಬೇಕು. ಘಟನೆಯಲ್ಲಿ ವ್ಯಕ್ತಿಗಳು ಪಡೆದುಕೊಳ್ಳುವ ಪಾಲು ಬೇರೆ, ನೀವು ಪ್ರದರ್ಶನದಲ್ಲಿ ನಾವು ಕೊಡಬೇಕಾದ ಪಾಲು ಬೇರೆ. ಈಗ ರಾಮಾಯಣದ ಕಥೆಯೇ ಆದರೂ ಕೂಡ ಇಡೀ ರಾಮನ ಜೀವನವೆಲ್ಲ ರಾಮಾಯಣದ ವಸ್ತುವೇ. ನಾವು ಅಷ್ಟನ್ನು ನಮ್ಮ ಪ್ರದರ್ಶನದಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ. ಯಾವ ಪ್ರಸಂಗ, ಆ ಯಾವ ಘಟನೆ, ಅಲ್ಲಿ ಆ ಪಾತ್ರಕ್ಕೆ ಎಷ್ಟು ಅವಕಾಶ ಅಂತ ಅಷ್ಟನ್ನೇ ಗಮನಿಸಬೇಕು. ಆಗ ರಸದೃಷ್ಟಿ ಪ್ರಧಾನ ಆಗುತ್ತೆ. ಕಲಾ ಪ್ರದರ್ಶನದಲ್ಲಿ ರಸದೃಷ್ಟಿ ಪ್ರಧಾನವಾಗುತ್ತೆ. ಅದೇ ನಾವು ಕಥಾವಸ್ತುವನ್ನು ತಗೊಂಡಾಗ ಅಲ್ಲಿ ಘಟನೆ ಪ್ರಧಾನ ಆಗಿರ್ತದೆ. ಇವೆರಡನ್ನು ಹೊಂದಿಸುವಲ್ಲಿ ನಿಜವಾಗಿ ಪಾತ್ರಧಾರಿಗಳು, ವಿಶೇಷವಾಗಿ ಒಬ್ಬ ನಿರ್ದೇಶಕ ಇದ್ದರೆ ಅವನಿಗೆ ಅಲ್ಲಿ ಹೆಚ್ಚು ಕರ್ತವ್ಯಾಂಶ ಇರ್ತದೆ. ನಮ್ಮದು ಹಾಗಲ್ಲ, ನಮ್ಮಲ್ಲಿ ನಿರ್ದೇಶಕರನ್ನು ನಾವು ಗುಪ್ತವಾಗಿಟ್ಟಿದ್ದೇವೆ. ನಿರ್ದೇಶಕರು ಇಲ್ಲ ಅಂತಲ್ಲ, ಆ ವಾದವೇ ಅಲ್ಲ. ಪ್ರತಿಯೊಬ್ಬರೂ ನಿರ್ದೇಶಕರೇ, ಪಾತ್ರ ನಿರ್ವಹಣೆ ಮಾಡುವ ಪ್ರತಿಯೊಬ್ಬರೂ ನಿರ್ದೇಶಕರೇ. ಭಾಗವತನನ್ನು ತೊಡಗಿ ಹೆಚ್ಚು ಸೂಕ್ಷ್ಮವಾಗಿ ನೋಡಿದರೆ ಹಿಮ್ಮೇಳದ ಮೃದಂಗಕಾರರು ಮತ್ತು ಚಂಡೆವಾದಕರು ಕೂಡ ಕೆಲವು ಭಾಗ ನಿರ್ದೇಶನ ಮಾಡ್ತಾರೆ. ಅವರು ಕೊಡುವ ಪೆಟ್ಟಿನಿಂದಲೇ ಅವತ್ತಿನ ಪ್ರದರ್ಶನ ಬೇರೆ ಆಗಿಬಿಡ್ಬೋದು. ಅಂತಹ ಸೂಕ್ಷ್ಮಾಂಶಗಳೆಲ್ಲ ಇಲ್ಲಿವೆ. ಆದ್ದರಿಂದಲೇ ತಾಳಮದ್ದಲೆಯ ಸಾಧ್ಯತೆಗಳು ಹೆಚ್ಚು ಅಂತ ನನಗನ್ನಿಸ್ತದೆ. ಆದರೆ ಈ ರಂಗ ಸಂಪಾದನೆ ಇದೆಯಲ್ಲ, ಇದು ಬಹಳ ದೊಡ್ಡ ವಿಷಯ ಇದು. ಇದರ ಬಗ್ಗೆ ಎಲ್ಲರೂ ಒಟ್ಟಾಗಿ ಸಮಷ್ಟಿಯಾಗಿ ಚಿಂತನೆಯನ್ನು ಮಾಡಿ ಪರಿಣಾಮವನ್ನು ಲೆಕ್ಕ ಮಾಡಿ, ಲೆಕ್ಕಾಚಾರ ಹಾಕಿ ಅದಕ್ಕನುಗುಣವಾಗಿ ರಂಗ ಸಂಪಾದನೆ ಮಾಡಬೇಕು ಎನ್ನುವುದು ನನ್ನ ಅಭಿಪ್ರಾಯ.
ಈಗ ಪರಿಣಾಮದ ಬಗ್ಗೆ ಹೇಳಿದ್ರಿ. ಸಾಮಾನ್ಯವಾಗಿ ಪಾತ್ರಗಳಿಗೆಲ್ಲ ಒಂದು ಅಂತರಂಗ ಇದೆ. ಬಹಿರಂಗದಲ್ಲಿ ಅವು ವಾದ ಮಾಡ್ತವೆ, ಆದರೆ ಸ್ವಗತದಲ್ಲಿದ್ದಾಗ ಅವು ತನ್ನನ್ನು ಬಿಚ್ಚಿಕೊಳ್ಬೇಕು. ಅದೇ ಸಾಮಾನ್ಯವಾಗಿ ನಾವು ತಾಳಮದ್ದಲೆಯಲ್ಲಿ ಕಾಣೋದು ಅಂತಂದರೆ ಪಾತ್ರ ಸ್ವಗತದಲ್ಲಿಯೂ ತನ್ನ ಸಮರ್ಥನೆಯಲ್ಲಿಯೇ ತೊಡಗಿಕೊಳ್ತದೆ. ಆಗ ಜನರಿಗೆ, ರಾಮಾಯಣ ಕಾವ್ಯವನ್ನು ಆಸ್ವಾದನೆ ಮಾಡಿದವರಿಗೆ, ಕಥೆ ಕೇಳಿದವರಿಗೆ ಆ ಪಾತ್ರದ ಅಂತರಂಗ ನನಗೆ ದಕ್ಕಲಿಲ್ಲ ಅಂತ ಅನ್ನಿಸ್ತದೆ. ಇಲ್ಲಿ ಕಲಾವಿದನ ಕಾಳಜಿ, ಕಲಾವಿದನ ಜವಾಬ್ದಾರಿ ಏನು?
ಅಲ್ಲ, ಅದು ನೀವು ನಿಮ್ಮ ಪ್ರಶ್ನೆಯಲ್ಲೇ ಸೂಚನೆ ಮಾಡಿದ್ದೀರಿ, ಚೆನ್ನಾಗಿದೆ ಇದು. ಇದು ಏನಾಗಿದೆ ಅಂತಂದರೆ, ಕಲಾವಿದ ಆ ಪಾತ್ರವನ್ನು ಸಮರ್ಥಿಸುವ ಒಬ್ಬ ವಕೀಲನಂತೆ ಮಾತಾಡಿದರೆ ಈ ಸಂದರ್ಭ, ಈ ಸಮಸ್ಯೆ ಯಾವಾಗಲೂ ಬಂದೇ ಬರ್ತದೆ. ಅದು ಅವನು ತನ್ನ ಅಂತರಂಗವನ್ನು ತೆರೆಯೋದಕ್ಕೆ ಸ್ವಗತ ಮತ್ತು ಪೀಠಿಕೆಯನ್ನು ಬಳಸ್ಕೊಳ್ಬೇಕು. ಪೀಠಿಕೆ ಎಂಬ ಒಂದು ಒಳ್ಳೆಯ ತಂತ್ರ ನಮ್ಮಲ್ಲಿದೆ. ಇದು ಎಷ್ಟು ಅಪೂರ್ವವಾದ ಒಂದು ತಂತ್ರ ಅಂತಂದರೆ, ಪೀಠಿಕೆ ಪಾತ್ರಕ್ಕಲ್ಲ, ಇಡೀ ಪ್ರಸಂಗವನ್ನು ಪಾತ್ರವನ್ನು ಸ್ವೀಕಾರ ಮಾಡುವ ಶ್ರೋತೃವಿಗೆ ಪೀಠಿಕೆ. ಅದು ಪೀಠ ಯಾವುದಕ್ಕೆ ಅಂತ, ನಾವು ದೇವಸ್ಥಾನದಲ್ಲಿ ಒಂದು ಮೂರ್ತಿ ಪ್ರತಿಷ್ಠೆಗೆ ಪೀಠವನ್ನು ಇಡ್ತೇವೆ. ಅದು ಮೂರ್ತಿಗೆ ಪೀಠ ಅಂತ ನಮಗೆ ಕಾಣ್ತದೆ. ಮೂರ್ತಿ ಅಲ್ಲಿ ನಿಂತರೂ ಅದು ಭಕ್ತಿಯ ಪೀಠ. ಅದು ಒಬ್ಬ ಭಕ್ತನಾದವನು, ಸಾಧಕನಾದವನು ಆ ಪೀಠದಿಂದಲೇ ಮೂರ್ತಿಯವರೆಗೂ ಬರಬೇಕು ಅವನು. ಅದು ಅವನಿಗೆ ಅಂಥ ಒಂದು ಸಹಾಯ ಮಾಡ್ತದೆ. ಆದ್ದರಿಂದ ಪೀಠಿಕೆ ಎಂಬುದು ಶ್ರೋತೃವಿಗೆ ಅಂತ ನೆನಪಾದರೆ ನೀವು ಹೇಳುವ ಒಂದು ಸೂಕ್ಷ್ಮವನ್ನು ಗಮನಿಸಿ ಮಾತಾಡಲಿಕ್ಕಾಗ್ತದೆ. ಅಲ್ಲೂ ತನ್ನನ್ನು ತಾನು ತೆರೆದುಕೊಳ್ಳಬೇಕು. ನೀವು ತೆರೆದುಕೊಳ್ಳಬೇಕು ಅಂತ ಹೇಳುವಲ್ಲಿ ಒಂದು ಧ್ವನಿ ಇದೆ. ತನ್ನ ಎಲ್ಲ ನಿರ್ಣಯಗಳನ್ನು ಸಮರ್ಥನೆ ಮಾಡಬೇಕಾದ ಅಗತ್ಯ ಇಲ್ಲ. ನಾವು ಎಲ್ಲೂ ಹಾಗೆ ಮಾಡ್ತಾ ಇಲ್ಲ. ನಮ್ಮ ಮನೆಯಲ್ಲಿ ನಾವು ಕಾಣಿಸ್ತದೆ, ಯಾವುದೋ ಒಂದು ವಿಷಯ ತಪ್ಪಾದರೆ ನಾವು ನಮ್ಮ ಮಕ್ಕಳಲ್ಲಿ, ನಮ್ಮ ಹೆಂಡತಿಯಲ್ಲಿ, ನಮ್ಮ ಅಣ್ಣ ತಮ್ಮಂದಿರಲ್ಲಿ, ಇಲ್ಲ ನನ್ನಿಂದ ಒಂದು ತಪ್ಪಾಯಿತು ಅಂತ ಹೇಳ್ತೇವೆ ನಾವು. ಆದರೆ ಇಡೀ ತಾಳಮದ್ದಲೆ ಮುಗಿಯೋದ್ರೊಳಗೆ ಯಾವ ಪಾತ್ರವು ತನ್ನಿಂದ ತಪ್ಪಾಗಿದೆ ಅಂತ ಹೇಳೋದಿಲ್ಲ. ಇದು ಯಾಕೆ ಅಂತ ಕೇಳಿದರೆ, ಕಾರಣ ಅವರು ಏನಾಗಿದೆ ಅಂತಂದರೆ, ಅವರು ತಮ್ಮ ಪಾತ್ರಕ್ಕೆ ಪೀಠಿಕೆ ಅಂತ ಭಾವಿಸಿದ್ದಾರೆ. ಅದು ಪ್ರೇಕ್ಷಕರಿಗೆ ಈ ಪಾತ್ರವನ್ನು ತಲುಪಿಸುವ ಪೀಠಿಕೆ ಅಂತ ಗ್ರಹಿಸೋದಿಲ್ಲ. ಒಂದು ಅನುಭವ ನನಗಾಗಿದೆ, ಅದನ್ನು ನಾನು ನಿಮ್ಮಲ್ಲಿ ಹೇಳಬೇಕು. ಅದನ್ನು ದಶರಥ ನಾನು ಪಾತ್ರ ನಿರ್ವಹಣೆ ಮಾಡುವಾಗ ಕೈಕೇಯಿ ಬಹಳ ಪ್ರಬಲವಾಗಿ ಪ್ರತಿಯೊಂದು ವಿಷಯವನ್ನು ನನಗೆ ತಿಳಿಸುವ ನೀವು ರಾಮನಿಗೆ ಪಟ್ಟ ಕಟ್ಟುವ ವಿಷಯವನ್ನು ಯಾಕೆ ಹೇಳಲಿಲ್ಲ ಅಂತ ಕೇಳಿದಾಗ ತಪ್ಪಾಯಿತು ಅಂತ ಹೇಳಿದೆ ನಾನು. ಆದರೆ ಅವತ್ತಾದ ಪ್ರಭಾವ ಮಾತ್ರ ಮತ್ತು ಯಾವತ್ತೂ ಆಗಲಿಲ್ಲ. ಬಹಳ ಜನ ಸಮರ್ಥನೆ ಮಾಡುವವರು ದಶರಥನ ಸಮರ್ಥನೆ ಮಾಡುವುದನ್ನು ನಾನು ಕೇಳಿದ್ದೇನೆ. ಇಲ್ಲ, ನಾನು ಹೇಳಬೇಕಾದ ಅಗತ್ಯ ಇಲ್ಲ ಅಂತ. ಹಾಗಿಲ್ಲವೇ ಇಲ್ಲ. ಮುಂದುವರಿಸಿ ಕೈಕೇಯಿ ನಿನ್ನ ಎರಡು ಕೈ ಕೊಡು, ಅದು ಕೈ ಅಲ್ಲ ಅದು ಕಾಲು ಅನ್ನುವಾಗ ಕೈಕೇಯಿ ಪಾತ್ರಧಾರಿ ಇಲ್ಲ ಮಾತು ನಿಲ್ಲಿಸಿ ಅಂತ ಹೇಳಿ ಮುಂದುವರೆದದ್ದಿದೆ. ಒಂದು ಗಂಡ ಹೆಂಡತಿಯ ಆತ್ಮೀಯತೆ ಪ್ರಕಟ ಆಗೋದು ಎಷ್ಟು ಚೆನ್ನಾಗಿ ಆಗ್ತದೆ ಅಂತ. ನಾನು ಭಾವಾತ್ಮಕವಾಗಿ ಪ್ರೇಕ್ಷಕರನ್ನು ತಲುಪ್ತೇನೆ, ಆದರೆ ವಾದದ ಭೂಮಿಕೆಯಲ್ಲಿ ನಾನು ಹಿಂದೆ ಬಿದ್ದೆ ಅಂತ.
ಉಮಾಕಾಂತ ಭಟ್ರು ವಾದಕ್ಕೆ ಸರಿಯಲ್ಲ ಅಂತೂ ಹೇಳಿದರು. ನಂಗೆ ಬಹಳ ಇಷ್ಟ ಆಯಿತು ಅದು, ಆ ವಿಮರ್ಶೆ ತುಂಬ ಸಂತೋಷ ಆಯಿತು. ಇಲ್ಲ, ನಾನು ವಾದಕ್ಕೆ ಸರಿ ಅಲ್ಲ ಅಂತ, ನಾನು ರಸಕ್ಕೆ ಸರಿಯೇ ಹೊರತು ವಾದಕ್ಕಲ್ಲ ಅಂತ ನನಗನಿಸ್ತದೆ.
ಅಲ್ಲ, ಎಲ್ಲ ಪಾತ್ರಗಳು ಎದುರು ಬದುರು ಬಂದಾಗ, ಸಂವಾದವಾದಾಗ ಗುರು ಶಿಷ್ಯರು, ತಂದೆ ಮಕ್ಕಳು, ಗಂಡ ಹೆಂಡತಿ, ಅದೆಲ್ಲದಿದ್ದರೆ ವೈರಿಗಳು, ಪ್ರತಿಭಟರು ಹೀಗೆ ನಿಂತಿರ್ತಾರೆ. ಮನೆಯಲ್ಲಿ ವ್ಯವಹಾರದಲ್ಲಿ ನಾವು ವ್ಯಾಕರಣಬದ್ಧವಾಗಿ ಏನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಮಗಳ ಹತ್ರ ಮಾತಾಡುವ, ಮಗಳ ಹತ್ರ ಮಾತಾಡಬೇಕಾದ್ರೆ ಹೀಗೆ. ಆದರೆ ಪಾತ್ರಗಳಾದ ತಕ್ಷಣ ನಮಗೆ ಎಲ್ಲವೂ ಕೂಡ ಬಹಳ ಪರಿಪೂರ್ಣವಾಗಿ ಅಚ್ಚು ಹಾಕಿದಂತೆ ಇರಬೇಕು ಅಂತ ಅಂದುಕೊಂಡು ಬಿಡ್ತೇವಲ್ಲ, ಆಗೆಲ್ಲ ಭಾವಕ್ಕೆ ಚುಚ್ಚುತ್ತದೆ, ಭಾವ ಅಲ್ಲಲ್ಲಲ್ಲಿ ಕುಂಟುತ್ತದೆ ಆಗ. ಹಾಗಾಗಿ ಒಂದು ಪಾತ್ರ ನಿರ್ವಹಣೆ ಮಾಡುವಾಗ ನೀವು ಹೇಳಿದಾಗ ಕಾಂತಾ ಸಮಿತಿ ಇರಬಹುದು, ಮತ್ತೊಂದು ಇರುವ ಆ ಸಂದರ್ಭದಲ್ಲಿ ಬಹಳ ಸಹಜವಾಗಿ ಮಾತುಕತೆಯನ್ನು ಎತ್ಕೊಂಡು ಹೋಗೋದಕ್ಕೆ ನಮ್ಮ ಮಾನಸಿಕ ಸಿದ್ಧತೆ ಎಂಥದ್ದು?
ಇದು ಒಂದು ಬಹಳ ಸೂಕ್ಷ್ಮವಾದಂಥ ಒಂದು ಸಮಸ್ಯೆನೇ ಇದು. ಈಗ ಹೇಗಿದೆ ಅಂದರೆ, ಶೈಲೀಕೃತವಾದ ವಿಧಾನದಲ್ಲಿ ಮಾತಾಡೋದು ಇವತ್ತು ತಾಳಮದ್ದಲೆಯಲ್ಲಿಯೂ ರಂಗ ಪ್ರದರ್ಶನದಲ್ಲೂ ಸ್ವೀಕೃತ ಆಗಿದೆ. ಇದಕ್ಕೆ ಕಾರಣ ಏನು ಅಂದರೆ, ನಮಗೆ ಈ ಪ್ರಸಂಗಗಳನ್ನು ಕೊಟ್ಟ ಕಾವ್ಯ. ಕವಿ ಒಬ್ಬ ತಟಸ್ಥ ವ್ಯಕ್ತಿಯಾಗಿ ಕಾವ್ಯವನ್ನು ನಿರ್ಮಾಣ ಮಾಡ್ತಾ ಇರುವಾಗ ಎಲ್ಲ ಪಾತ್ರದ ಮಾತನ್ನು ಅವನೇ ಆಡ್ತಾನೆ. ಆದ್ದರಿಂದ ಎಲ್ಲ ಪಾತ್ರಗಳಲ್ಲಿ ಆ ಕವಿಯ ಅಚ್ಚು, ಕವಿಯ ಮುದ್ರೆ ಇರ್ತದೆ. ಆದ್ದರಿಂದ ಅವ ಯಾವ ಶೈಲಿಯಿಂದ ಭಾಷೆಯನ್ನು ಬಳಸ್ತಾನೋ ಆ ಭಾಷೆ ಎಲ್ಲ ಪಾತ್ರಗಳಿಗೂ ಅದು ಒಗ್ಗಿ ಬಗ್ಗಿ ಬಂದಿರ್ತದೆ. ಅದೇ ಒಂದು ನಾಟಕ ರಚನೆ ಮಾಡುವಾಗ ಹಾಗಲ್ಲ. ನಾಟಕವನ್ನು ರಚನೆ ಮಾಡುವವನು ಒಬ್ಬನೇ ಆದರೂ ಕೂಡ ಬರುವ ಪಾತ್ರಗಳಿಗೆ ಪ್ರತ್ಯೇಕ ಪ್ರತ್ಯೇಕವಾದ ಶೈಲಿ ಇದೆ. ಆದ್ದರಿಂದ ಒಂದು ಕಾವ್ಯಕ್ಕೂ ನಾಟಕಕ್ಕೂ ಇರುವ ವ್ಯತ್ಯಾಸವೇ ನಾವು ತಾಳಮದ್ದಲೆಯಲ್ಲೂ ಅಪೇಕ್ಷಿತವಾದದ್ದು. ಹಾಡುವ ಭಾಗವತರಿಗೆ ಒಂದೇ ಶೈಲಿ, ಒಂದೇ ಶೈಲಿ ಅಂತಂದರೆ ಆ ಸಾಹಿತ್ಯವನ್ನು ಮುಂದಕ್ಕೆ ಒದಗಿಸುವ ಶೈಲಿ ಒಂದೇ ಅಷ್ಟೇ. ಹಾಡುಗಳು ಬೇರೆ ಬೇರೆ ಶೈಲಿಯಲ್ಲಿ ಇರಬೇಕದು. ಆದರೆ ಆ ಭಾಷೆಯನ್ನೇ ತೆಗೆದುಕೊಂಡು ಅದೊಂದು ರಾಮನ ಮಾತಾಗಿ, ಸೀತೆಯ ಮಾತಾಗಿ, ದಶರಥನ ಮಾತಾಗಿ ಪರಿವರ್ತನೆ ಮಾಡುವ ಒಂದು ಸ್ವಾತಂತ್ರ್ಯ ಅರ್ಥಧಾರಿಗೆ ಇರುತ್ತದೆ. ಭಾಷೆ ಒಂದೇ, ಭಾಷೆ ಒಂದೇ ಆದರೂ ಕೂಡ ಅದನ್ನು ಹಾಗೆ ಬಗ್ಗಿಸಿ ಒಗ್ಗಿಸಿ ಮಾತಾಡಬೇಕು. ಇದಕ್ಕೆ ಸಂವಾದದ ಶೈಲಿಯನ್ನು ನಾವು ಹೊಂದಿಸುವಾಗ ಪಾತ್ರದ ಒಳಭಾವಗಳನ್ನು ಗಮನಿಸಿರಬೇಕು. ಅದಕ್ಕೆ ಯಾವ ಶೈಲಿ ಉಚಿತ ಅಂತ ನಾವು ನಿರ್ಧರಿಸಬೇಕು. ಹಾಗೆ ನಿರ್ಧರಿಸಿಕೊಂಡಾಗ ನಾವು ಅಂಥ ಭಾಷೆಯನ್ನು ಬಳಸ್ಬೋದು. ಉದಾಹರಣೆಗೆ ಬೇಡರ ಒಂದು ಪಾತ್ರ ಬರುತ್ತೆ ಭೀಷ್ಮ ವಿಜಯದ ಏಕಲವ್ಯ. ಏಕಲವ್ಯ ಒಂದು ಸಾಹಿತ್ಯಿಕವಾದ ಕನ್ನಡದಲ್ಲಿ ಮಾತಾಡಿ ನಿರ್ವಹಣೆ ಮಾಡುವುದನ್ನು ನಾವು ನೋಡಿದ್ದೇವೆ. ಬೇಡರ ಭಾಷೆಯನ್ನೇ ಬಳಸಿ ಪಾತ್ರ ನಿರ್ವಹಣೆ ಮಾಡೋದನ್ನು ನಾವು ಕಂಡಿದ್ದೇವೆ. ಎರಡನ್ನೂ ಸಮವಾಗಿ ಸ್ವೀಕಾರ ಮಾಡಿದ್ದಾರೆ ಶ್ರೋತೃಗಳು, ಅದನ್ನು ಗಮನಿಸಬೇಕು. ಅಂದರೆ ಒಬ್ಬ ಬೇಡ ನಾಡಿನ ಭಾಷೆಯನ್ನು ಬಳಸುವಾಗ ಅವನನ್ನು ಬೇಡ ಅಂತಲೇ ಗ್ರಹಿಸುವುದು ಶ್ರೋತೃಗಳ ಔದಾರ್ಯ. ಈ ಔದಾರ್ಯ ಯಾವುದರಿಂದ ಬಂತು ಅಂದರೆ ಕಾವ್ಯ ಸಂಸ್ಕಾರದಿಂದ ಬಂತು, ನಾಟಕ ಸಂಸ್ಕಾರದಿಂದ ಅಲ್ಲ. ಅದೇ ಬೇಡರ ಭಾಷೆಯಲ್ಲಿ ಆ ಏಕಲವ್ಯ ಪಾತ್ರ ಪ್ರಸ್ತುತಿ ಮಾಡುವಾಗ ಹಾಗೆ ಸ್ವೀಕಾರ ಮಾಡೋದಕ್ಕೆ ನಾಟಕದ ಸ್ಫೂರ್ತಿ ಬಂತು. ಇವೆರಡೂ ಕೂಡ ಸಾಂಸ್ಕೃತಿಕವಾದ ಸಂಪತ್ತು. ಅವರು ಪ್ರೇಕ್ಷಕರು ಉದಾರವಾಗಿ ಅವತ್ತವತ್ತು ಯಾವುದನ್ನು ಬಳಸ್ಕೊಳ್ತಾರೆ ಅಂತ ಅದಕ್ಕೆ ಬೇಕಾಗುವ ಹಾಗೆ ಪ್ರಚೋದನೆ ನಾವು ಕೊಡಬೇಕಾಗ್ತದೆ. ಅದರಲ್ಲಿ ಎರಡೂ ಕ್ರಮ ಒಪ್ಪಿತವಾಗಿದೆ.
ಕಾಳಿದಾಸನ ಕಾವ್ಯವನ್ನು ಓದಿದ್ದೀರಿ, ಸಂಸ್ಕೃತ ಶಾಸ್ತ್ರಗಳನ್ನು ಓದಿದ್ದೀರಿ. ಅಣ್ಣ ನೀವು ಮೂವರ ಅರಣ್ಯದೊಳಿರುವಾಗ ಬಣ್ಣವೇ ತನಗೆ ಊರು, ಪುಣ್ಯ ಪುರುಷ ನಿನ್ನ ಪಾದವ ಬಿಡನೆಂದು ಕಣ್ಣ ನೀರನ್ನು ತುಂಬಿದ ಅಂತ ಹೇಳುವ ಪಾರ್ಥಿಸುಬ್ಬನ ಸಾಲುಗಳಲ್ಲಿ ಸಾಹಿತ್ಯಿಕವಾದ ಬಹಳ ದೊಡ್ಡ ಸಂಗತಿ ಏನೂ ಇಲ್ಲ ಅಂತ ಬರೇ ಕಾವ್ಯವನ್ನು ಓದಿದವರು ಹೇಳ್ತಾರೆ. ಆದರೆ ನೀವು ಯಕ್ಷಗಾನದವರು ಇದನ್ನು ಅಷ್ಟು ದೊಡ್ಡದಾಗಿ ಮಾಡ್ತೀರಲ್ಲ ಅಂತ. ಆದರೆ ಆ ಕಣ್ಣ ನೀರನ್ನು ತುಂಬುವುದಿದೆಯಲ್ಲ ಇಷ್ಟು ಮಾಡುವಾಗ, ಅದಕ್ಕೆ ಎಂತಹ ಸಾಹಿತ್ಯದ ಕಾವ್ಯದ ಸಿದ್ಧತೆ ಬೇಕು?
ಹೌದು ಹೌದು. ಅಂದರೆ ಸಾಹಿತ್ಯ ಒಂದು ಶ್ರೋತೃಗಳ ಮೇಲೆ ಮಾಡುವ ಪ್ರಭಾವದ ಬಗ್ಗೆ ತುಂಬ ಚರ್ಚೆ ಆಗಿದೆ. ಸಾವಿರಾರು ವರ್ಷಗಳ ಒಂದು ಕಾವ್ಯ ಮೀಮಾಂಸೆ ಇದೆ. ನಾವು ಅದರ ಒಂದು ಹಿನ್ನೆಲೆಯಲ್ಲಿ ಯೋಚನೆ ಮಾಡಿದರೆ ಬಹುಶಃ ಅವಸರದ ನಿರ್ಣಯವನ್ನು ತುಂಬ ಜನ ಸಾಹಿತಿಗಳು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತದೆ. ಇದು ಬಹಳ ಬಹಳ ಸರಳವಾದ ಸಾಹಿತ್ಯ ಅಂತ ಹೇಳೋದು ಆ ವಾಕ್ಯವನ್ನು ಮಾತ್ರ ಪ್ರತ್ಯೇಕ ತೆಗೆದುಕೊಂಡಾಗ. ಅಣ್ಣ ನೀವು ಮೂವರ ಅರಣ್ಯದೊಳು ಇರುವಾಗ ನಾನು ನಗರದಲ್ಲಿರುವುದು ಬಣ್ಣವೇ ಅಂತ ಇದೆ ಶಬ್ದ. ಇದು ಸರಳವಾಗಿ ಒಂದು ವಾಕ್ಯದಂತೆ ಕಾಣುತ್ತದೆ, ಮನೆ ಮಾತಿನ ಹಾಗೆ ಇರುವ ವಾಕ್ಯ. ಆದರೆ ಅಲ್ಲಿರುವ ಒಂದೊಂದು ಪದವನ್ನು ಪ್ರಕರಣದ ಜೊತೆಯಲ್ಲಿ ನೋಡಿದರೆ ನಮ್ಮ ಯಕ್ಷಗಾನ ತಾಳಮದ್ದಲೆಯಾಗಲಿ ಪ್ರದರ್ಶನವಾಗಲಿ ಪ್ರಕರಣವನ್ನು ನಿರ್ಮಾಣ ಮಾಡುವ ಒಂದು ಕಲಾ ಪ್ರಕಾರ ಇದು. ಈಗ ಈ ಮಾತು ಚಿತ್ರಕೂಟದ ವನಪ್ರದೇಶದಲ್ಲಿ ರಾಮ ಭರತ ಆಡುವ ಮಾತುಗಳಾದರೂ ಕೂಡ ಅದರ ಹಿಂದಿನ ಪ್ರಕರಣ ಎಲ್ಲಿಂದ ಪ್ರಾರಂಭ ಆಗಿದೆ? ಅಯೋಧ್ಯೆ, ದಶರಥ ಚಕ್ರವರ್ತಿಯ ಅರಮನೆ, ಅಲ್ಲಿ ರಾಜ್ಯವನ್ನು ರಾಮನಿಗೆ ಕೊಡುವ ಸಂಕಲ್ಪವನ್ನು ದಶರಥ ಮಾಡೋದು, ಅದನ್ನು ಮಂಥರೆ ತನ್ನ ಉಪಜಾಪದಿಂದ ತಪ್ಪಿಸೋದು, ಈ ಎಲ್ಲ ಪ್ರಕರಣಗಳ ಹಿನ್ನೆಲೆಯಲ್ಲಿ ಬಂದಾಗ ಭರತನ ಒಂದು ಮಾತೇ ಒಂದು ಕಾವ್ಯ ಆಗ್ಬೋದು. ನೀವು ಮೂವರ ಅರಣ್ಯದೊಳು ಇರುವಾಗ ನಾನು ನಗರಕ್ಕೆ ಹೋಗುವುದು ಬಣ್ಣವೇ ಅಂತ. ನಮ್ಮ ನಮ್ಮ ಬದುಕಿಗೆ ನಾವು ಬಣ್ಣ ಕೊಡ್ತಾ ಇರ್ತೇವೆ. ಭರತ ರಾಮನನ್ನು ಬಿಟ್ಟು ತನ್ನ ಬದುಕಿಗೆ ಏನು ಬಣ್ಣ ಕೊಡಬಲ್ಲ? ನೀವು ಈ ಅರ್ಥದಲ್ಲಿ ಗಮನಿಸಿ, ಇದೇ ಒಂದು ಕಾವ್ಯ ಆಗೋದಿಲ್ವ? ಆದ್ದರಿಂದ ಒಂದೊಂದು ಪದ್ಯವೂ ಕೂಡ ಒಂದೊಂದು ಕಾವ್ಯ ಅದು. ಅದರ ಕಾವ್ಯ ಮುಖಗಳನ್ನು ತೆರೆಯುವುದೇ ನಿಜವಾದ ಅರ್ಥಗಾರಿಕೆ. ಅರ್ಥಗಾರಿಕೆ ಅಂದರೆ ಮತ್ತೆ ಅಲ್ಲ, ಶಬ್ದಾರ್ಥಗಳನ್ನು ಯಾರಿಗೂ ಹೇಳಬೇಕಾದ್ದಿಲ್ಲ. ಕೇಳುಗರು ಭಾಷೆಯಲ್ಲಿ ಪರಿಣತರಾಗಿರ್ತಾರೆ, ಆದ್ದರಿಂದ ಅವರಿಗೆ ಶಬ್ದಾರ್ಥ ಆಗುತ್ತೆ. ಅದು ಕಾವ್ಯಾರ್ಥ ಆಗಬೇಕು ಅಂದರೆ ಕಾವ್ಯದ ಮುಖಗಳನ್ನು ತೆರಿಬೇಕು. ಕಣ್ಣಲ್ಲಿ ನೀರ ತುಂಬಿದ ಅಂತಂದರೆ ತಂದೆಗಾಗಿ ಕಣ್ಣೀರನ್ನು ಮೊದಲು ಹರಿಸಿದ್ದಾರೆ. ಮೊದಲು ಈಗ ರಾಮನನ್ನು ಬಿಟ್ಟು ಹೋಗುವ ರಾಮ ವಿಯೋಗವನ್ನು ನೆನೆದು ಭರತ ಕಣ್ಣಲ್ಲಿ ನೀರು ತುಂಬಿಕೊಂಡ ಅಂತ. ಆ ನೀರನ್ನು ತುಂಬಿಕೊಂಡ ಎನ್ನುವುದೇ ಒಂದು ಕಾವ್ಯವೇ ಅದು. ಒಬ್ಬ ಉದಾತ್ತ ನಾಯಕನಾಗುವ ಎಲ್ಲ ಲಕ್ಷಣ ಭರತನಲ್ಲಿದೆ. ಕಣ್ಣೀರನ್ನು ಹರಿಸ್ತಾ ಕೆನ್ನೆಯನ್ನು ಮಲಿನ ಮಾಡಿಕೊಳ್ಳುವುದು ಪಾಮರತ್ವದ ಲಕ್ಷಣ. ಒಬ್ಬ ಪ್ರೌಢನಾದ ವ್ಯಕ್ತಿ ತನ್ನ ದುಃಖವನ್ನು ತಾನು ನಿಯಂತ್ರಿಸುವುದಕ್ಕೆ ಪ್ರಯತ್ನ ಪಡ್ತಾನೆ, ಸಾಧ್ಯ ಆಗದೇ ಇದ್ದಾಗ ಮಾತಾಡ್ತಾನೆ. ಎಂಥ ಕಾವ್ಯ ಇದೆ ನೋಡಿ. ಆ ಕಾವ್ಯದ ಮುಖವನ್ನು ತೆರೆಸುವುದಕ್ಕೆ ಬೇಕಾದದ್ದು ಅರ್ಥಗಾರಿಕೆ.
ಕನ್ನಡ ಕಾವ್ಯ ಪ್ರಪಂಚದಲ್ಲಿ ಯಾವ ಮಹಾಕವಿಗಳ ಕಾವ್ಯಕ್ಕೂ ಯಕ್ಷಗಾನ ಕವಿಯ ಭಾಗ್ಯ ಇಲ್ಲ. ಯಾಕೆ ಕೇಳಿದರೆ, ಯಕ್ಷಗಾನದ ಕಾವ್ಯದ ಸಾಲು ಸಾಲುಗಳು ಪ್ರತಿದಿನವೂ ಕೂಡ ಮತ್ತೆ ಮತ್ತೆ ವಿಮರ್ಶೆಗೆ, ಅದರ ಅರ್ಥಕ್ಕೆ ಒಳಗಾಗ್ತಾ ಇರ್ತದೆ. ಅದರದ್ದು ಕಾವ್ಯ ಪ್ರಪಂಚದಲ್ಲಿ ಇನ್ನೂ ಅಷ್ಟು ಗಟ್ಟಿಯಾಗಿ ಗಮನಕ್ಕೆ ಬಂದಿಲ್ಲ. ಆದರೆ ಹೀಗೆ ಮಾಡ್ತಾ ಮಾಡ್ತಾ ನಾವು ಯಕ್ಷಗಾನದವರು ಈ ಕಾವ್ಯ ವಿಮರ್ಶೆಗೆ ಬೇರೊಂದು ಮುಖವನ್ನು ಕೊಟ್ಟಿದ್ದೇವೆ ಅಂತ ಅನ್ಸುತ್ತಾ?
ಅದು ಈಗ ಕಾವ್ಯದ ಆಸ್ವಾದ ಮತ್ತು ಕಾವ್ಯ ವಿಮರ್ಶೆ ಈ ಎರಡು ಪ್ರಕ್ರಿಯೆಯಲ್ಲಿ ಒಂದು ಭೇದ ಇತ್ತೀಚೆಗೆ ನಿರ್ಮಾಣ ಆಗಿದೆ. ಒಂದು ಕಾಲದಲ್ಲಿ ಕಾವ್ಯಾಸ್ವಾದ ವಿಧಾನವೇ ವಿಮರ್ಶೆ ಆಗಿರ್ತಿತ್ತು. ಆವಾಗ ಏನಾಗಿತ್ತು ಅಂದರೆ ಕಾವ್ಯ ಪ್ರಧಾನ ಆಗಿರ್ತಿತ್ತು, ಅದರ ತಾಂತ್ರಿಕ ಅಂಶಗಳ ಒಂದು ಪೂರ್ವ ಸಿದ್ಧತೆ ಬೇಕಾಗಿತ್ತು, ಅಷ್ಟಿದ್ರೂ ಸಾಕಾಗಿತ್ತು. ಇದೊಂದು ಒಳ್ಳೆಯ ಕಾವ್ಯ, ಈ ದೃಷ್ಟಿಯಿಂದ ಇದು ಒಳ್ಳೆಯ ಕಾವ್ಯ ಅಂತ ಕಾವ್ಯವನ್ನು ಆಸ್ವಾದನೆ ಮಾಡ್ತಾಯಿದ್ರು. ಈಗ ವಿಮರ್ಶೆ ಎಂಬುದು ಕಾವ್ಯ ನಿರ್ಮಾಣದ ಒಂದು ಮನೋಧರ್ಮವನ್ನು, ಆ ಕಾವ್ಯವನ್ನು ಆಸ್ವಾದ ಮಾಡುವ ಮನೋಧರ್ಮವನ್ನು ವಿಮರ್ಶೆ ಮಾಡ್ತಾ ಅದೊಂದು ಮನಃಶಾಸ್ತ್ರವಾಗಿ ಬೆಳೀತಾ ಇದೆ. ಇದರ ಜೊತೆಗೆ ಒಂದು ಸಮಾಜದ ರಚನೆ, ಆ ಸಮಾಜದಲ್ಲಿರುವ ವ್ಯಕ್ತಿಗಳ ಪರಸ್ಪರ ನಡವಳಿಕೆಗಳು, ಆ ನಡವಳಿಕೆಗಳನ್ನು ರೂಪಿಸುವ ಮನೋಧರ್ಮ ಅಂತಂದರೆ ಈ ಮನಃಶಾಸ್ತ್ರ ಮತ್ತು ಸಮಾಜಶಾಸ್ತ್ರಗಳನ್ನು ಒಳಗೊಂಡ ಒಂದು ವಿಜ್ಞಾನವಾಗಿ ಇವತ್ತು ವಿಮರ್ಶೆ ಬೆಳೆದಿದೆ. ಆ ದೃಷ್ಟಿಯಿಂದ ವಿಮರ್ಶೆಯ ದಾರಿಯೇ ಬೇರೆ ಆದಾಗ ನಾವು ಈಗ ಬೇರೆ ಕಾವ್ಯದ ಕಡೆಗೆ ಇದ್ದೇವೆ. ಯಕ್ಷಗಾನ ತಾಳಮದ್ದಲೆಯಾಗಲಿ ರಂಗ ಪ್ರದರ್ಶನವಾಗಲಿ ಈಗ ಕಾವ್ಯ ಮತ್ತು ಕಾವ್ಯಾಸ್ವಾದ ಎಂಬ ಮಾರ್ಗದ ಕಡೆಗೆ ಇದೆ. ಅದನ್ನು ವಿಮರ್ಶೆಯ ಕಡೆಗೆ ಹೋಗಬೇಕು ಅಂತಂದರೆ ಪುನಃ ನಾವು ಇದೇ ಕ್ರಮವನ್ನು ಅನುಸರಣೆ ಮಾಡಬೇಕಾಗ್ತದೆ. ನನ್ನ ಮನಸ್ಸಿಗೆ ಅನಿಸೋದೇನು ಅಂದರೆ ವಿಮರ್ಶೆಯ ದಾರಿಯನ್ನೇ ಕಾವ್ಯದ ಕಡೆಗೆ ತಿರುಗಿಸುವ ಅಗತ್ಯ ಇದೆ. ಆ ಕೆಲಸವನ್ನು ತಾಳಮದ್ದಲೆಯವರು ಮಾಡ್ಬೋದು.
ಆ ಸಾಧ್ಯತೆ ಒಂದು ತಾಳಮದ್ದಲೆಗೆ ಇದ್ದೇ ಇದೆ. ಹೀಗೆ ಅರ್ಥವನ್ನು ಇಷ್ಟು ವರ್ಷ ಹೇಳ್ತಾ ಬಂದ್ರಿ, ನಿಮ್ಮನ್ನು ನೀವು ಬೇರೆ ಬೇರೆ ಪಾತ್ರಗಳಿಗೆ ಒಪ್ಪಿಸಿಕೊಂಡಿದ್ದೀರಿ, ತೆರ್ಕೊಂಡಿದ್ದೀರಿ. ಒಂದು ಅನನ್ಯವಾದ ಅನುಭವವನ್ನು ಹೇಳ್ಬಹುದಾ?
ಅಂದರೆ ನನಗೆ ನನ್ನ ಜೀವನದ ಅನೇಕ ಭಾವನಾತ್ಮಕ ಕೊರತೆಗಳನ್ನು ಇದು ತುಂಬಿದೆ ಅಂತ ನನಗನ್ನಿಸ್ತದೆ. ನಾನು ಒಬ್ಬನೇ ಮಗ, ನನಗೆ ಅಣ್ಣನೂ ಇಲ್ಲ, ತಮ್ಮನೂ ಇಲ್ಲ. ಈ ಅಣ್ಣ ತಮ್ಮಂದಿರ ಜೊತೆಗೆ ಒಂದು ಪ್ರೀತಿಯ ಮಾತು, ದ್ವೇಷದ ಮಾತು, ಅಥವಾ ಒಂದು ತಕರಾರಿನ ಮಾತು ಆಡೋದು ಹೇಗೆ ಅಂತಲೇ ನನಗೆ ಗೊತ್ತಿಲ್ಲ. ಇದು ನನ್ನ ಜೀವನದ ಭಾವನೆಯ ಕೊರತೆಗಳು. ಈ ಕೊರತೆಯನ್ನು ತುಂಬಿದೆ. ಉದಾಹರಣೆಗೆ ನಾನು ರಾಮನ ಅರ್ಥವನ್ನು ಹೇಳ್ತಾ ಲಕ್ಷ್ಮಣನ ತಮ್ಮ ಲಕ್ಷ್ಮಣ ಅಂತ ಹೀಗೆ ಕರೆಯುವಾಗ ಒಂದು ಆರ್ದ್ರತೆ, ಆಪ್ತತೆ, ಇದನ್ನು ಅನುಭವಿಸ್ತಾ ನಾನು ಆ ಅರ್ಥವನ್ನು ಹೇಳ್ತೇನೆ. ಆಗ ನನಗೆ ಭಾವನಾತ್ಮಕವಾಗಿ ಏನೋ ತುಂಬಿಕೊಂಡ ಒಂದು ಪೂರ್ಣತ್ವದ ಒಂದು ಭಾಸ ಆಗ್ತದೆ. ನನ್ನ ಜೀವ ಮಾನ ತುಂಬಿಕೊಳ್ತಾ ಇದೆ, ನನ್ನ ಜೀವಧರ್ಮ ತುಂಬಿಕೊಳ್ತಾ ಇದೆ ಎನ್ನುವ ತೃಪ್ತಿ ಸಿಗ್ತದೆ. ಆದ್ದರಿಂದಲೇ ನಾನು ಯಕ್ಷಗಾನದ ಬಗ್ಗೆ ಹೆಚ್ಚು ಮಾತಾಡೋದಿಲ್ಲ, ಯಕ್ಷಗಾನದ ಅರ್ಥವನ್ನು ಹೇಳ್ತೇನೆ. ಕಾರಣ ಜೀವತೃಪ್ತಿ ಕೊಡ್ತದೆ ಅದು. ಯಕ್ಷಗಾನದ ಬಗ್ಗೆ ಆಡುವ ಮಾತುಗಳು ಜೀವತೃಪ್ತಿಯನ್ನು ಹಾಕಿಕೊಡ್ತಾ ಇಲ್ಲ. ಆದ್ದರಿಂದ ನಾನು ಅರ್ಥಧಾರಿಯಾಗಿ, ಅರ್ಥಗಾರನಾಗಿ ನನ್ನಲ್ಲಿ ಪಾತ್ರತ್ವವನ್ನು ತುಂಬಿಕೊಳ್ತಾ ಪುರುಷಾರ್ಥದ ಕಡೆಗೆ ನನ್ನ ಮಾತನ್ನು ಬೆಳೆಸೋದಕ್ಕೆ ನನಗದು ಸರಿಯಾದ ದಾರಿ ಅಂತ ನನಗೆ ಕಾಣ್ತದೆ.
ಪಾತ್ರವನ್ನು ಹೇಳ್ತಾ ನಾವು ವರ್ತಮಾನದಲ್ಲಿದ್ದರೂ ಕೂಡ ಇಡೀ ಭಾರತ ರಾಮಾಯಣ ಮಹಾಭಾರತವನ್ನು ಈಗಲೂ ಬದುಕ್ತಾ ಇದೆ. ಹಾಗಾಗಿ ಕೇಳುಗರ ಹೃದಯದಲ್ಲಿರುವ ರಾಮನನ್ನು, ಸೀತೆಯನ್ನು, ರಾವಣನನ್ನು ಬಡಿದೆಬ್ಬಿಸುವಂತಹ, ಅದಕ್ಕೊಂದು ವಿಸ್ತಾರವನ್ನು ಕಲ್ಪಿಸುವಂತಹ ಕೆಲಸವನ್ನು ಅರ್ಥಧಾರಿಗಳು ಮಾಡ್ತಾ ಬಂದಿದ್ದಾರೆ. ಅದರಲ್ಲಿಯೂ ಕಾವ್ಯಶಾಸ್ತ್ರ ಕೋವಿದರಾದಂತಹ ಉಮಾಕಾಂತ ಭಟ್ಟರು ಮಾತಾಡ್ತಾ ಇದ್ದರೆ ನಮಗೆ ಆ ಕಾಲದ ಪರಿಸರ ಪರಿಸ್ಥಿತಿಗಳೊಡನೆ ಸಮಾಧಿಯಾಗಿ ಧ್ವನಿಯಾಗಿ ವರ್ತಮಾನವೂ ನಮ್ಮ ಸಂಗಡ ಒಳಗೊಂಡಿರ್ತದೆ. ಅಂತಹ ಅರ್ಥಧಾರಿಗಳನ್ನು ಅಷ್ಟೆಯೇ ಇಡೀ ಸಮಾಜದ ಆಗುಹೋಗುಗಳ ಸಂಗಡ ನಿರಂತರ ದೃಷ್ಟಿಯನ್ನು ಇಟ್ಟುಕೊಂಡಂತಹ ಒಂದು ವಿಮರ್ಶಾತ್ಮಕ ವ್ಯಕ್ತಿತ್ವವನ್ನು ನಾವು ಕಂಡಿದ್ದೇವೆ. ಅವರನ್ನು ಮಾತಾಡಿಸುವ ಅವಕಾಶ ಸಿಕ್ಕಿತ್ತು. ಅವರಿಗೆ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
ನಮಸ್ಕಾರ.